ಸರ್, ಕಚೇರಿಯಲ್ಲಿ ಸುಮಾರು ವರ್ಷಗಳಿಂದ ಸರ್, ಕಚೇರಿಗಳಲ್ಲಿ ಸುಮಾರು ವರ್ಷಗಳಿಂದ ಕಾಯಂ ವಾಹನ ನಿರ್ವಹಣೆ ಇಲ್ಲ.
ಇರಬೇಕಷ್ಟೆ. ಮತ್ತೆ ಖುದ್ದಾಗಿ ಅದಕ್ಕೆ ಸಲುವಾಗಿ ಇಲ್ಲ. ಹ್ಞೂ ಹ್ಞೂ ಇಲ್ಲ.
ಕೆಲವು ಪ್ರಭಾರಿ ಆಯ್ಕೆ ಅನಿವಾರ್ಯವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ತಾವೊಬ್ಬರೇ ತಮಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳು ಕಾರ್ಯನಿರ್ವಹಿಸುವುದ?
ಅನಿವಾರ್ಯ ಈಗ ಮಾಡಲೇಬೇಕಾಗ್ತದೆ ರೀ. ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಷನ್ ಮಾಡಬೇಕು.
ಹ್ಞೂ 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 ಈಗ ಬೇರೆಯವ್ರು ಮಾಡ್ತಾರಲ್ಲ ಸರ್, ಈಗ ಬೇರೆಯವ್ರು ಮಾಡ್ತಾರಲ್ಲ ಈಗ.
ಅದು ಕೆಲಸ ಬಿಟ್ಟು ಬೇರೆಯವ್ರು ಮಾಡ್ಲಕ್ಕ ಇಲ್ಲಾಂದ್ರೆ ನಮ್ಮ ಆರ್.ಟಿ.ಓ ಸಾಹೇಬ್ರೆ ಮಾಡ್ಬೇಕಾಗ್ತದೆ ಅದಕ್ಕೆ. ಈಗ ಇನ್ಸ್ಪೆಕ್ಟರ್ ಅಂದಮೇಲೆ ಬೇರೆಯವರು ನಮಗೇನು ಮಾಹಿತಿ ಗೊತ್ತಾಗಿಲ್ಲ ರೀ. ನಾನು ಬಂದಾಗಲಿಂದ 4 ತಿಂಗಳಾಯ್ತು ರೀ ಇಲ್ಲಿ ಬಂದು.
ಹಾಂ ಹ್ಞೂ ಹ್ಞೂ ಹ್ಞೂ
ನಂದು ರಾಯಚೂರು ಪೋಸ್ಟಿಂಗ್ ಆ್ಯಕ್ಚುಲಿ. ಇಲ್ಲಿ ಡೆಪ್ಯುಟೇಷನ್ ಆರ್ಡರ್ ಮಾಡಿದೆ ಕಮಿಷನರು. ಗೌರ್ಮೆಂಟ್ ಆರ್ಡರ್ಲಿಂದ ನಾನು ಬಂದೆ, ಯಾವುದೇ ಪ್ರೆಷರ್ಲಿಂದ ನಾನು ಬಂದಿಲ್ಲ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಯಾರು ಬರ್ತಾ ಇಲ್ಲ ನಿಮ್ಮ ಊರಿಗೆ ಅಂತೇಳಿ ನಾನೇ ಲೋಕಲ್ ಅಂತೇಳಿ ಏನೋ ಆಯ್ತು ಕಳಿಸ್ಬಿಟ್ಟಾರೆ ಇಲ್ಲಿಗೆ.
ಕಳಿಸ್ಬಿಟ್ಟಿದ್ದಾರೆ.
ಅವಾಗ ಬಂದಾಗಲಿಂದ ನಾನು ಪ್ರಭಾವನಲ್ಲಿದ್ದೇನೆ ಅಲ್ಲಿ.
ಪ್ರಭಾವಿಯಲ್ಲಿ ಇದ್ದೀರಾ ಸರ್ ಏನೀಗ ಪ್ರಭಾವಿಯಲ್ಲಿ?
ನಾನು ರಾಯಚೂರು ಪೋಸ್ಟಿಂಗ್ ನಂದು, ರಾಯಚೂರು ಪೋಸ್ಟಿಂಗ್ ನಂದು.
ರಾಯಚೂರು ಪೋಸ್ಟಿಂಗ್ ಸರ್. ಮತ್ತು ಈಗ FC cancellation ಅವು ಇರ್ತಾವಲ್ಲ ಸರ್, ನೇರ ವ್ಯಕ್ತಿನೇ ಬರ್ತಾರಾ ಸರ್ ಅಥವಾ ದಲ್ಲಾಳಿ ಮುಖಾಂತರ ಏನಾದರೂ?
ಹ್ಞೂ ಈಗ ಅವ್ರಿಗೆ ಏನು ನಾಲೆಜ್ ಇತ್ತಂದ್ರೆ ನೇರ ಬರ್ತಾರೆ ರೀ.
ಹ್ಞೂ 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 ಹ್ಞೂ
ಅವ್ರು ಬಂದವ್ರಿಗೆ ಪಾಪ ಆಫೀಸ್ ನೋಡಿದ್ರೆ ಕೆಲವ್ರು ಇನ್ಫಾರ್ಮ್ ನೋಡಿದ್ರೆ ಕೆಲವ್ರಿಗೆ ಏನು ಅನಿಸ್ತಿರ್ತದ, ದೂರ್ಲಿಂದ ಬರ್ತಾರೆ ಅವ್ರೇನು, ಅವರು ನೇರ ಬರ್ತಿರ್ತಾರೆ.
ಹ್ಞೂ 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 ಹ್ಞೂ
ಕೆಲವು ಏನು ತಿಳಿಯಾರ ಜನ ಬಂದು ಅಲ್ಲಿ ಬಂದು ಯಾರೋ ಬಂದು ಯಾರು ಥ್ರೋನ ಮುಖಾಂತರ ಬಂದು ಏನೋ ಮಾಡ್ಕೊಂಡು ಹೋಗ್ತಾರೆ, ನಮ್ಗೆ ಗೊತ್ತಾಗಲ್ಲ ಅದಿಷ್ಟು ಮಾತ್ರ, ಅದು ಮಾತ್ರ.
ಹ್ಞೂ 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 ಮತ್ತೊಂದು ದೂರು ಬಂದಿದೆ ಸರ್, ಏನಂದರೆ ಸ್ಕೂಲ್ ವಾಹನಗಳಿಲ್ಲ ಕೆಲವು ಸ್ಕೂಲ್ಗಳಿಗೆ, ಬರೀ ಆಟೋದಲ್ಲಿ ವಿದ್ಯಾರ್ಥಿಗಳನ್ನು ಚಲಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಅದಕ್ಕೆ ಅಪಘಾತಗೀಡಾದರೆ ಯಾರು ಕೇಳ್ತಾ ಇಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹ್ಞೂ ಇಲ್ಲ, ನಾನೆಲ್ಲ ಕೇಸ್ ಬರ್ತಾ ಇದ್ದೀವಲ್ಲ ರೀ ಆಟೋಗಳಿಗೆ, ಚಿಲ್ಡ್ರ ಆಟೋ ಅಂತೇಳಿ ನಾವು ಕೇಸ್ ಬರ್ದು ಬರ್ದು ಕೊಡ್ತಾ ಇದ್ದೀನಿ ರೀ ನಾನು.
ಹ್ಞೂ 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 ಯಾಕಂದರೆ ಸುಮಾರು ವರ್ಷಗಳಿಂದ ಯಾರು ಅದನ್ನು ಆಗ್ತಾ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಏನಿಲ್ಲ.
ಲಾಸ್ಟ್ ವೀಕ್ನಲ್ಲಿ ಬರ್ದಿದ್ದೀನಿ ರೀ ನಾನೆಲ್ಲ. ಮಾಡ್ತೀವಿ. ಹೌದು. ಹ್ಞೂ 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 ಹ್ಞೂ
ಆಟೋಗಳನ್ನ ಎಷ್ಟು 2 ಬೈ ಎಷ್ಟು ಸೀಟ್ಗಳು 2+1 3+1 ಇರುತ್ತೆ, ಅಂಥದ್ರಲ್ಲಿ 10-15 ಹುಡುಗರನ್ನ ಕರ್ಕೊಂಡು ಹೋಗ್ತಾರೆ, ಬ್ಯಾಗ್ಗಳು ಸಿಗಾಕತ್ತಾರೆ, ಮಾಡ್ತಾ ಇಲ್ಲ, ಯಾರು RTI ಕಿವಿಗೆ ಆಗ್ತಾ ಇಲ್ಲ ಅಂತ ವಿಡಿಯೋಗಳು ಹಾಕ್ತಾ ಇದ್ದಾರೆ.
ಹ್ಞೂ ಸೀಟು ಮುಂದೆ ಮುಂದೆ ಎಲ್ಲ ಏನು ಮಾಡ್ಕೊಂತ 8-10 ಜನ ಆಯ್ಕೊಂತಾರೆ. ಅಂಥವೆಲ್ಲ ಕೇಸ್ ಸೀಸ್ ಮಾಡ್ಲಕತ್ತೀನಿ. ಅಂಥವೆಲ್ಲ ಮಾಡಿವ್ರಿ ಕೇಸ್ ಮಾಡಿಬಿಟ್ಟೀನಿ, ಮಾಡಿ ಲಾಸ್ಟ್ ವೀಕ್ ಮಾಡಿ ಲಾಸ್ಟ್ ವೀಕ್ ಮಾಡ್ತಾ ಇದ್ದೀನಿ.
ಅಲ್ಲ, ನಮಗೆ ಆರೋಪ ಮಾಡ್ತಾ ಇದ್ದಾರೆ, ವಿಡಿಯೋಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಇಲ್ಲ, ನಾನೇ ಮಾಡೀನಿ. ಡಾನ್ ಬಾಸ್ಕೋದಲ್ಲಿ ನಾನು DC office ಎದುರುಗಡೆ ಮಾಡಿದ್ದೀನಿ.
ಮತ್ತು ಶಾಪುರ್ ತಾಲೂಕಲ್ಲಿ ಇನ್ನೂವರೆಗೂ ಯಾವುದೇ ಕ್ರಮಗಳು ತೋಳ್ತಾ ಇಲ್ಲ RTO ಅಂತೇಳಿ ದೂರುಗಳು ಬರ್ತಾ ಇದ್ದಾರೆ.
ಇಲ್ಲಿ ಲಾಸ್ಟ್ ವೀಕ್ ಫ್ರೈಡೇ ಹೋಗಿ ನಾನು ಬರ್ಕೊಂಡು ಬಂದೀನಿ ನೋಡಿ.
ಎಷ್ಟಾಗಿದೆ ಸರ್ ಪ್ರಕರಣಗಳು ಎಷ್ಟಾಗಿದೆ?
ಅವತ್ತು ನನಗೇನು 7-8 ಸಿಕ್ಕವ್ರು ಅವತ್ತು.
ಅದ್ರ ಬಗ್ಗೆ ಏನಾದರೂ ಅರಿವು ಮೂಡಿಸಿದಾರಾ ಸರ್ ನೀವು? ಶಾಲೆಗಳಿಗೆ ಏನಾದರೂ ನೋಟಿಸ್ ಕೊಟ್ಟಿದ್ದಾರೆ ಸರ್?
ಇಲ್ಲ, ಸಾಯಂಕಾಲ ಟೈಮ್ನ ಹೋಗಿದ್ದೀನಿ, ಇನ್ನೂ ರೂಮ್ ಮೂಡಿಸಿಲ್ಲ.
ಅಲ್ಲ, ಶಾಲೆಗಳಿಗೆ ನೋಟಿಸ್ ಕೊಡಬೇಕಲ್ಲ ಸರ್?
ಅದಕ್ಕಿಂತ ಮೊದಲು ನಮ್ಮ ಸಾಹೇಬ್ರು ಹೋಗಿ ಮೂಡಿಸ್ಯಾರ ರೀ, ನಮ್ಮ RTO sir.
ಶಾಲೆಗಳಿಗೆ ನೋಟಿಸ್ ಎಲ್ಲ ಕಳಿಸಿದ್ದೀರಾ ಸರ್?
ಯಾವುದೋ ಸ್ಕೂಲಿಗೆ ಮೂಡಿಸಿದ್ದಾರೆ, ಒಂದು ಸ್ಕೂಲ್.
ಹಾಂ, ಸ್ಕೂಲ್ ಅಲ್ಲ ಸರ್, ಸ್ಕೂಲಿಗೆ ನಿಮ್ಮ ಕಡೆಯಿಂದ ಏನಾದರೂ ನೋಟಿಸ್ ಹೋಗಿದೆಯಾ? ಇನ್ನೂವರೆಗೂ ಹೋಗಿಲ್ಲ.
ಇಲ್ಲ, ಇನ್ನೂವರೆಗೆ ನನ್ನ ಕಡ್ಲಿಂದ ಹೋಗಿಲ್ಲ.
ಹಾಂ, ಆಫೀಷಿಯಲ್ ಬೇಡ ಸರ್, ಈಗ RTO office ಕಡೆಯಿಂದ ಏನಾದರೂ ಸ್ಕೂಲ್ಗಳಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಆಟೋದಲ್ಲಿ ಚಲಾಯಿಸೋದು ಬೇಡ ಮಕ್ಕಳನ್ನ, ಸ್ಕೂಲ್ ವ್ಯಾನ್ಗಳನ್ನು ಮಾಡ್ತಾರೆ ಅಂತ ಏನಾದರೂ ನಿಮ್ಮ ಕಡೆಯಿಂದ ಆದೇಶ ಕೊಡಬೇಕಲ್ಲ ಸರ್?
ಆಫೀಸಲ್ಲಿ ಹೋದರೆ ಹೋಗಿರ್ಬೇಕು ಆಮೇಲೆ. ಹ್ಞೂ ಹ್ಞೂ ಇಲ್ಲ, ಇನ್ನೂ ಮಾಡಿಲ್ಲ.
ಕೊಡಬೇಕಾ ಸರ್?
ಹ್ಞೂ ಹ್ಞೂ
ಇನ್ನೂ ಪ್ರಿಪೇರ್ ಆಗ್ತಾ ಇದ್ದೀರಾ, ಮುಂದೆ ಕೊಡ್ಬೇಕಂತ ಹೇಳ್ತಾ ಇದ್ದೀರಾ ಸರ್?
ಆಯ್ತು. ಇಲ್ಲ, ಪ್ರಿಪೇರ್ ಮಾಡ್ತೀವಿ. ಅದ್ರಾಗ ಇಂಥವೆಲ್ಲ ಬಂದಮೇಲೆ ನಮ್ಗೆ ಅವೇರ್ನೆಸ್ ಬಂದ್ಬಿಡ್ತಲ್ಲ, ಹಂಗಾಗಿ ಅವಾಗ ನಾವು ಮಾಡಲೇಬೇಕಾಗ್ತದೆ.
ಪ್ರಿಪೇರ್ ಮಾಡ್ತಾ ಇದ್ದೀರಾ? ಹಾಂ ಸರ್, ಅಂದರೆ ಅವೇರ್ನೆಸ್ ಬಂದಾಗ ಅಷ್ಟೇ ಜಾಗೃತಿ ಮೂಡಿಸ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಇಲ್ಲ, ಅವೇರ್ನೆಸ್ ಕೆಲವು ಎಲ್ಲ ಕ್ವಶನ್ ಕೇಳೋದ್ರಲ್ಲಿ ಕೆಲವಕ್ಕೆ ಏನು ಆಗಿರ್ತದೆ ಹೆಚ್ಚು ಕಡಿಮೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇಲ್ಲಿ ಒಬ್ಬನೇ ಇದ್ದೀನಿ ನಾನು, ಅದು ಬೇರೆ. ಇಬ್ಬರು ಮೂವರು ಕೆಲಸ ಮಾಡೋಷ್ಟು ಕೆಲಸ ಇರ್ತದೆ.
ಹ್ಞೂ ಹ್ಞೂ
ಒಬ್ಬರೇ ಇದ್ದಾಗ ಮತ್ತೆ ಇವತ್ತು ಅಂದಾಜು ಒಂದು 2 ದಿವಸ ಲೇಟ್ ಆಗ್ಬೋದು, ಆ ಟೈಪ್ ಆಗ್ಬೋದು.
ಯಾಕಂದರೆ ಪ್ರಕರಣಗಳು ತುಂಬ ಆಗ್ತಾ ಇದೆ ಸರ್, ಆಟೋದುಗಳು ಅವು ಸ್ವಲ್ಪ ಅದು ಹಾಕಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ.
ಹೌದು, ಆಗ್ತದೆ ಆಗ್ತಿದೆ ಆಗ್ತದೆ. ಮಾಡ್ತೀವಿ ರೀ, ಮಾಡ್ತೀವಿ. ನಾನು ಬಂದಾಗಲಿಂದ ಸುಧಾರಣೆ ಆಗ್ತದೆ ಅಂತ ಕೆಲವ್ರು ಹೇಳ್ತಾರೆ, ನನಗೇನು ಗೊತ್ತಾಗಿಲ್ಲ.
ಹಾಂ ಹ್ಞೂ
ಬಟ್ ನಾನಂತೂ ಡೈರೆಕ್ಟಾಗಿ ಮಾಡ್ತೀನಿ. ನಾನು ಲೋಕಲ್ ಇದ್ದೀನಿ, ಯಾವುದೇ ನಮಗೆ ತೊಂದರೆ ಇಲ್ಲ. ಇಲ್ಲಿ ಮಾಡ್ತಾಯಿದ್ವಿ ಅಂಥದ್ದು ಏನು ಈಜಿಯಾಗಿ ಮಾಡ್ತೀವಿ.
ಹ್ಞೂ ಸರ್. ಸ್ವಲ್ಪ ಶಾಲೆ ವಾಹನಗಳಿಗೆ, ಆಟೋಗಳಿಗೆ ಕಡಿವಾಣ ಹಾಕ್ಬೇಕಂತೇಳಿ ಜನರು ಆಕ್ರೋಶ ಹೇಳ್ತಾರೆ.
ಎಲ್ಲ ಲೀಡರ್ಶಿಪ್ ಇರ್ತದೆ ಅಲ್ಲಿ, ನಾವು ಹೋಗಿ ಬರೆದು ಬರೆದು ಕೊಡ್ತೀವಿ.
ಹ್ಞೂ
ಇದು ಗ್ಯಾರಂಟಿ, ಏನು ತೊಂದರೆ ಇಲ್ಲ. ನಾವು ಮಾಡಿದ್ದೀವಿ ನಾವು, ಏನು ತೊಂದರೆ ಇಲ್ಲ, ಅಂಥ ಪ್ರಾಬ್ಲಮ್ಸ್ ಆಗಿಲ್ಲ ಇಲ್ಲಿ.
thank you. Okay sir.
ಹ್ಞೂ ಸರಿ.
ಸುಮಾರು ಆಟೋಗಳು ಓಡಾಡ್ತಾ ಇದಾವಲ್ಲ ಸರ್ ನಿಮ್ಮ ಶಹಾಪುರ ತಾಲೂಕಲ್ಲಿ ಯಾಕಂದರೆ ಆಟೋಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ ಸರ್ ತಾವು ಸ್ಕೂಲ್ಗಳಿಗೆ?
ಮತ್ತು ಮಾಡ್ತಾಯಿದ್ದೀವಿ, ಮಾಡ್ತಾಯಿದ್ದೀವಿ ನಾವು ಮಾಡ್ತಾ. ಏನಂತ?
ಯಾವ್ದಾದ್ರು ಸ್ಕೂಲ್ಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ ಆಟೋದಲ್ಲಿ ಹುಡುಗ ಮಕ್ಕಳನ್ನ ಎಷ್ಟಿದೆ ಸರ್?
ಇಲ್ಲ, ಅವ್ರ ಕೆಪಾಸಿಟಿ ಎಷ್ಟಿದೆ ಅಷ್ಟು ಅಷ್ಟೇ ಹಾಕೊಂಡು ಹೋಗ್ಬೇಕು ಅವರು. ಅದಕ್ಕೆ ಎಷ್ಟು ಆರು ಮಕ್ಕಳು ಸ್ಕೂಲ್ ಮಕ್ಕಳು ಹಾಕೊಂಡು ಆಯ್ತು.
ಎಷ್ಟಿದೆ ಒಂದು ಆಟೋಕ್ಕೆ ಎಷ್ಟಿದೆ ಸರ್ ಕೆಪಾಸಿಟಿ ಸರ್? 20ರಿಂದ 25 ಜನ ಓಡಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಹೋಗ್ತಾರೆ ಸರ್, ನಮ್ಮ ಹತ್ರ ವಿಡಿಯೋಗಳಿದ್ದಾವೆ, ಬೇಕಾದ್ರೆ ತೋರ್ಸಂದ್ರೆ ಹೇಳ್ತೀವಿ.
ಹೆಂಗೆ ಒಂದು ಆಟೋದಲ್ಲಿ 20 ಮಕ್ಕಳು ಹೆಂಗೆ ಹೋಗ್ತಾರೆ ಹೇಳಿ? ಇಲ್ಲ, ನಾವು ಚೆಕ್ ಮಾಡ್ತೀವಿ. ಹಂಗಿದ್ರೆ ತೋರಿಸಿ ನಾವು ಹೋಗಿ ಚೆಕಿಂಗ್ ಮಾಡಿ ಮತ್ತೆ ಚೆಕ್ ಬುಕ್ ಮಾಡ್ತೀವಿ.
ಯಾಕಂದರೆ 25ರಿಂದ ಬ್ಯಾಗ್ಗಳಿರ್ತವೆ, ಸ್ಕೂಲ್ ಮಕ್ಕಳು 25 ಅಂದರೆ 25 ಬ್ಯಾಗ್ಗಳಿರ್ತವೆ.
ಇಲ್ಲ, ಅಷ್ಟೇ ಅಷ್ಟೇ.
ಅದು ನಾಳೆ ಏನಾದರೂ ಆದರೆ ಜವಾಬ್ದಾರ ಯಾರು ಸರ್?
25 ಜಾಸ್ತಿ, 25 ಜಾಸ್ತಿ ಆಗ್ತದೆ. ಇದು ಓಡ್ತಾ ಇದ್ದಾವೆ.
ಇದಾವೆ ಸರ್, 25 ಹುಡುಗರು ಇದ್ದಾವೆ, ವಿಡಿಯೋಗಳನ್ನು ಇದ್ದಾವೆ ನಿಮಗೆ.
ನಾವು ಅದನ್ನು ನೀವು ನಮ್ಮ ಗಮನಕ್ಕೆ ತಂದರೆ ನಾವು ಸ್ಪೆಷಲ್ ಚೆಕ್ ಮಾಡಿ ಚೆಕಿಂಗ್ ಮಾಡ್ತೀವಿ.
ಹಾಂ, ಜಿಲ್ಲೆಯಲ್ಲಿ ದಿನ ದಿನಕ್ಕೆ ಆಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದೆ, ಇದಕ್ಕೆ ತಮ್ಮ ಜವಾಬ್ದಾರಿ ನಿರ್ಲಕ್ಷ್ಯವೆಂದು ಕಾರಣ ಹೇಳ್ತಾ ಇದ್ದಾರೆ.
ಯಾವುದು ಯಾವುದು ಎಲ್ಲಿ ಆಗಿದೆ?
ಆಘಾತಗಳಾಗ್ತಾ ಇದ್ದಾವೆ. ಆಕ್ಸಿಡೆಂಟ್ ಮೊನ್ನೆ ಇದರಲ್ಲಿ ಆಯ್ತು ಸರ್, ಬೀಗುಡಿ ಹತ್ರ ಆಯಿತು.
ಎಲ್ಲಿ? ಹ್ಞೂ
ಆಮೇಲೆ ಚಾಂದ್ ಪ್ಯಾಲೇಸ್ ಇದೆಯಲ್ಲ, ಅಲ್ಲೊಂದು ಆಘಾತ ಆಯಿತು.
ಹ್ಞೂ ಹಾಂ ಹ್ಞೂ
ಯಾವುದೇ ರೂಲ್ಸ್ಗಳಿಲ್ಲ, DL ಅವ್ರದ್ದು DL ಕರೆಕ್ಟಾಗಿದೆ, ಯಾವುದೇ ರೂಲ್ಸ್ಗಳು ಗೊತ್ತಿಲ್ಲ, ತಾವು ರೂಲ್ಸ್ಗಳನ್ನು ಹೇಳ್ತಾ ಇಲ್ಲ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ನಾವು ಎಲ್ಲರಿಗೂ ಕರೆದು ಇಲ್ಲಿ DL test ಬಂದಾಗ ಮತ್ತೆ ಅವ್ರು ರಿಫ್ರೆಶ್ ಮಾಡಿ ಕಳಿಸ್ತಾ ಇದ್ವಿ.
ಹ್ಞೂ ಹ್ಞೂ
ನಾನೇ ಕ್ಲಾಸ್ ತೊಗೋತಾ ಇದ್ದೀನಿ.
ಈಗ ಏಜೆಂಟ್ ಮುಖಾಂತರನೇ ಇಲ್ಲಿ ಸಾರ್ವಜನಿಕರಿಗೆ ಪತ್ರಗಳನ್ನು ಬರ್ತಾ ಇದ್ದಾವೆ.
ಇಲ್ಲ, ನಾವು 24/7 ಇಲ್ಲಿ ಓಪನ್ ಇರ್ತೀವಿ.
ಹಾಂ ಸರ್.
ನಾವು ಇಲ್ಲಿ ನಮ್ಮ ಫೋನ್ ಇದೆ, ಯಾರು ಬೇಕಾದ್ರೆ ಫೋನ್ ಮಾಡಿ ತಮ್ಗೆ ಏನು ಮಾಹಿತಿ ಬೇಕು ಕೊಡ್ತೀವಿ.
ಅಲ್ಲ, ಆ ಥರ ಇದೆ ಅಲ್ಲ ಸರ್, ಇವಾಗ ಹೊರಗಡೆ ನಾವು ನೋಡಿದ್ದೀವಿ.
ಯಾವುದು ಆ ಥರ ನನ್ನ ಗಮನಕ್ಕೆ ಬಂದಿಲ್ಲ ಅದು.
ಅಲ್ಲ, ಹೊರಗಡೆ ಇವಾಗ ಇಳಿದು ಬಂತ.
ಮತ್ತು ಈ ಕಚೇರಿಯಲ್ಲಿ RTO ಅಧಿಕಾರಿಗಳು ಪ್ರಾಮಾಣಿಕವಾಗ್ಯಾರ, ಅವ್ರ ಬಗ್ಗೆ ಯಾವುದೇ ಒಂದು ಇದು ಇಲ್ಲ.
ಪ್ರಾಮಾಣಿಕವಾಗಿದ್ದಾರೆ. ಹಾಂ ಹಾಂ
ಬಟ್ ಕೆಲವೊಂದು ಸಿಬ್ಬಂದಿಗಳು 10-12 ವರ್ಷದಿಂದ ಇಲ್ಲೇ ಬೇರೆ ಊರ್ಯಾರ, ಅವ್ರಲಿಂದ ಸ್ವಲ್ಪ ಭ್ರಷ್ಟಾಚಾರ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಇದೆ, ಹೌದು ಇದೆ.
ಹಾಂ ಹಾಂ ಭ್ರಷ್ಟಾಚಾರ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಮಟ್ಟಿಗೆ ಇದೆ ಭ್ರಷ್ಟಾಚಾರ?
ಪಾಪ ಅವರು ಏನು RTO ಅವರಲ್ಲ, ಅವರು ಒಂದೇನು ಸಭ್ಯತೆನೇ ಅವ್ರು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ.
ಅದನ್ನ ಬಿಟ್ಟು ಮತ್ತೆ ಅಂಥದ್ದನ್ನು ನಮ್ಗೆ ಕಣ್ಣೆ ಎದುರು ಯಾವುದೂ ಕಾಣ್ತಾ ಇಲ್ಲ.